ಹಾಯ್, ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ಎಲ್ಲರ the Pujari Santosh ಅವ್ರು ಮಾತಾಡ್ತಿರೋದು. ಆ ವಿಶೇಷ ಈ ದಿನ ಯುಗಾದಿ ದಿನ ಒಂದು ಪುಣ್ಯಕ್ಷೇತ್ರ, ಭಾರತ ದೇಶದ ಒಂದು ಎರಡನೆಯ ಜ್ಯೋತಿರ್ಲಿಂಗ ಸ್ಥಳಕ್ಕೆ, ಮಹಿಮಾ ಸ್ಥಳಕ್ಕೆ, ಪುರಾಣ ಪ್ರಸಿದ್ಧ ಸ್ಥಳಕ್ಕೆ ಬಂದಿದ್ದೀನಿ. ನೋಡಿ, ತಾವೆಲ್ಲ ನೋಡ್ತಿರ್ಬೋದು, ಶ್ರೀಶೈಲ ಭ್ರಮರಾಂಬ ಮಲ್ಲಿಕಾರ್ಜುನ ಸಮೇತವಾಗಿ ನಿಂತಿರುವ ಒಂದು ಜ್ಯೋತಿರ್ಲಿಂಗದ ಒಂದು ದರ್ಶನ. ಈ ಶಿಖರ ಇದೆಯಲ್ಲ, ತಂದೆ ತಂದೆ ಶಿಖರ, ಈ ಶಿಖರ ಪೂರ್ಣ ಬಂಗಾರಮಯವಾಗಿ ಬಂಗಾರದ ಕಳಸ ನೋಡು ಮಲ್ಲಯ್ಯ ಅನ್ನೋ ಹಾಡಿನಲ್ಲಿ ಶ್ರೀಶೈಲ ಮಲ್ಲಯ್ಯ ಸ್ವಾಮಿಯ ಒಂದು ಬಂಗಾರದ ಕಳಶ ಅಚ್ಚುಕಟ್ಟಾಗಿ ನಂಬಿದ ಎಷ್ಟೇ ದೈವ ಅಂತ ಹೇಳ್ಬೋದು. ಈ ಒಂದು ಈ ಒಂದು ನಮ್ಮ ಶ್ರೀಶೈಲ ಭ್ರಮರಾಂಬ ಮಲ್ಲಿಕಾರ್ಜುನ ಸನ್ನಿಧಿಯಲ್ಲಿ ನಾನಿದ್ದೀನಿ. ನೋಡಿ, ನಾನು ನೋಡ್ತಕ್ಕಂಥ ನಿಮ್ಮ ಹಿಂದೆ ಇದೆಯಲ್ಲ, ಒಂದು ರೋಮಾಂಚನಕವಾದ ಒಂದು ಅನುಭವ ಮತ್ತು ಎಲ್ಲ ಭಾರತದ ಎರಡನೇ ಜ್ಯೋತಿರ್ಲಿಂಗವಾದ ಶ್ರೀಶೈಲ ಯುಗದ ಒಂದು ಒಂದು ವಿಜೃಂಭಣೆ ಜಾತ್ರೋತ್ಸವ ನಡೀತಿದೆ. ಈ ಒಂದು ಜಾತ್ರೋತ್ಸವಕ್ಕೆ ಬಂದಿದ್ದೆ. ಹೀಗೆ ಒಂದು ನಮ್ಮ ಶಿವನ ಬಗ್ಗೆ ಒಂದು ವಿಡಿಯೋ ಮಾಡಿದೆ, ಅದು ನಿಮ್ಗೆ ಇಷ್ಟ ಆಗುತ್ತೋ ಅಂತ ಅಂದ್ಕೊಂಡು ಆ ಭಗವಂತ ಶ್ರೀಶೈಲ ಮಲ್ಲಿಕಾರ್ಜುನ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಮಾಡ್ತಾಯಿದ್ದೀನಿ. ಈ ಬಂದು ಈ ಒಂದು ದೇವಸ್ಥಾನ ಒಂದು ಆಂಧ್ರ ಪ್ರದೇಶದ ನಲ್ಲಮಲ್ಲ ಅರಣ್ಯ, ದಟ್ಟ ಅರಣ್ಯದಲ್ಲಿದೆ. ನೋಡ್ತಿರ್ಬೋದು ತಾವೆಲ್ಲ. ಈ ಜಾತ್ರಾ ಮಹೋತ್ಸವವಾಗಿ ತುಂಬ ವಿಜೃಂಭಣೆಯಿಂದ ದೀಪಾಲಂಕೃತವಾಗಿ ಈ ಒಂದು ಪೂಜಾ ಕಾರ್ಯಕ್ರಮ ನಡೀತಿದ್ದವು. ನೋಡಿ, ಇದು ಮೇನ್ ಮಲ್ಲಯ್ಯ ಅವರ ಗರ್ಭಗುಡಿ. ಹಾಗೆ ಅದು ಕೃಷ್ಣದೇವರಾಯ ಅವರು ನಿರ್ಮಾಣಿಸಿದ ಆಗಿನ ಕಾಲದಲ್ಲಿ ಅವರಿಗೆ ಭಕ್ತಿ ಕಾಣಿಕೆಯನ್ನು ಅರ್ಪಿಸಿದ ಗೋಪುರ ಗೋಪುರ. ಈಗ ಮಲ್ಲಯ್ಯನ ಒಂದು ಅದ್ಭುತ ದರ್ಶನಕ್ಕಾಗಿ ಬಂದಿದ್ದೆ. ಹಾಗೆ ನಿಮಗೊಂದು ವಿಡಿಯೋ ಮಾಡಿ ಸಹ ಆ ಶಿವನ ಪಾತ್ರ ಆಗಲಿ, ನಿಮಗೂ ದೇವರು ಆಯು, ಆರೋಗ್ಯ, ಐಶ್ವರ್ಯ, ನೆಮ್ಮದಿ, ಶಾಂತಿಯನ್ನು ಉಂಟು ಮಾಡಲೆಂದು ಈ ಒಂದು ಸಣ್ಣ ಒಂದು ಪ್ರಯತ್ನ ಮಾಡಿದೆ. ನೋಡಿ, ದಯವಿಟ್ಟು ನೋಡಿ, ಇದೆಲ್ಲ ಶ್ರೀಶೈಲ ಭ್ರಮರಾಂಬ ಮಲ್ಲಿಕಾರ್ಜುನ. ತಾವು ಸಹ ಒಂದೊಂದು ಸಲ ಈ ಪುಣ್ಯಕ್ಷೇತ್ರಕ್ಕೆ ಆಗಮಿಸಿದರೆ ತಮ್ಮ ಕಷ್ಟ ಸು ನಿವಾರಕ ಹಾಗೂ ಆಯು, ಆರೋಗ್ಯ, ಐಶ್ವರ್ಯ ಇತ್ಯಾದಿಗಳನ್ನು ಭಕ್ತರಿಗೆ ಕೊಡುವ ಇಷ್ಟ ದೈವ ಅಂತ ಹೇಳ್ಬೋದು. ನಮ್ಮ ಶ್ರೀಶೈಲ ಭ್ರಮರಾಂಬ ಮಲ್ಲಿಕಾರ್ಜುನ ಬಂಗಾರದ ಕಳಸ ನೋಡು ಮಲ್ಲಯ್ಯ ಅರಸ ಅಂತ ಒಂದು ಅದ್ಭುತ ಸಾಂಗಿನಲ್ಲಿ ಈ ನಮ್ಮ ಮಲ್ಲಯ್ಯನ ಪುಣ್ಯಕ್ಷೇತ್ರ ದರ್ಶನ ಬಗ್ಗೆ ನಿಮಗೆಂದು ದೊರಕಿತು. ಆ ಭಗವಂತ ಮಲ್ಲಯ್ಯ ಮಲ್ಲಿಕಾರ್ಜುನ, ಶ್ರೀಶೈಲ ಭ್ರಮರಾಂಬ ಮಲ್ಲಿಕಾರ್ಜುನ ನಿಮಗೆ ಎಲ್ಲ ರೀತಿಯಲ್ಲಿ ಒಳ್ಳೆಯದು ಮಾಡಲಿ ಎಂದು ಈ ಒಂದು ಸಣ್ಣ ಪ್ರಯತ್ನ ವಿಡಿಯೋ ಮುಖಾಂತರ ಈ ನಿಮ್ಮ ಮಲ್ಲಯ್ಯನ ದರ್ಶನ ಬಗ್ಗೆ ನಿಮಗೆ ಲಭಿಸಿದ್ದೇನೆ. ಧನ್ಯವಾದಗಳು. ಮತ್ತೆ ಸಿಗೋಣ. ಜೈ ಶ್ರೀಶೈಲ ಭ್ರಮರಾಂಬ ಮಲ್ಲಿಕಾರ್ಜುನ.